Hello friends, welcome to KANAMADI I A S and K A S YouTube channel. ನೋಡಿ, ಒಳ ಮೀಸಲಾತಿ ವಿಷಯ ಏನಾಗುತ್ತೋ ಅನ್ನುವಂಥದ್ದನ್ನು ಬಹಳಷ್ಟು ಜನ ಎದುರು ನೋಡ್ತಾ ಇದ್ರಿ. ಅದರೊಳಗೂ ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ ವಿದ್ಯಾರ್ಥಿಗಳು ಹೆಚ್ಚು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ರಿ. Because ಇವತ್ತರೇ ಪಾರ್ಲೆ ಇದರೊಳಗೆ ಅಸೆಂಬ್ಲಿ ಒಳಗೆ ಯಾವ್ಯಾವ ಪೋಸ್ಟ್ಗಳು ಎಷ್ಟೆಷ್ಟು ಖಾಲಿ ಇದ್ದಾವೆ, F D A, S D A, P S I, E S I, police constable ಎಲ್ಲದ್ರ ಬಗ್ಗೆನೂ ಕೂಡ ವಿವರಣೆ ಕೊಟ್ಟಿದ್ದಾರೆ. ಅದೇ ಒಂದು ನಿಟ್ಟಿನೊಳಗೇನೆ ಈವನ್ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಜಾರಿಗೆ ತರಲಿಕ್ಕೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ತೋರಿಸಿದೆ. ಇವತ್ತು ನಡೆದಿರುವಂಥ ಸಚಿವ ಸಂಪುಟ ಸಭೆಯಲ್ಲಿ ಪರ ಮತ್ತು ವಿರೋಧಗಳು ಎದುರಾಗ್ತವೆ ಅಂತ ಮೊದಲು ಕೂಡ ನಾನು ನಿಮಗೆ ಹೇಳೇ ಇದ್ದೀನಿ. ಆಮೇಲೆ ಈವನ್ ಕೆಲವೊಂದಿಷ್ಟು ಸಮುದಾಯಗಳು ನಾವು ಇನ್ನೂ ಹಿಂದುಳಿದಿದ್ವಿ, ಉಪಜಾತಿಗಳ ಸಮೀಕ್ಷೆಯನ್ನು ಇನ್ನೊಂದು ಸಾರ್ತಿ ಸಮೀಕ್ಷೆ ಮಾಡಿ ಆಮೇಲೆ ಜಾರಿಗೆ ತರಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ನಾಗಮೋಹನ್ ದಾಸ್ ಅವರ ಒಂದು ಏನು ಕಮಿಟಿ ಆ್ಯಂಡ್ ರೆಕಮೆಂಡೇಶನ್ ಕೊಟ್ಟಿತ್ತು, ಅದರ ಪ್ರಕಾರನೇ ನಾವು ಜಾರಿಗೆ ತರ್ತೇವೆ ಅಂತ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಈಗ ಹೇಳಿದ್ದಾರೆ. ಆ್ಯಂಡ್ ಸಚಿವ ಸಂಪುಟದೊಳಗೆ ಫೈನಲಿ ಏನಾಗಿದೆ ಅಂದರೆ, ಈ ಪರ ವಿರೋಧ ಇದ್ದೇ ಇರ್ತವೆ. ಸಚಿವರಂದರೆ ಅವರು ಆ ದಲಿತರೊಳಗೇನೆ ಎರಡು ಗುಂಪುಗಳಾಗಿದ್ದಾವೆ. ಸೊ ಒಂದೇ ವರ್ಗದವರು ಇಲ್ಲಿವರೆಗೂ ಮೀಸಲಾತಿಯನ್ನು ಎಂಜಾಯ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಮಗೆ ಏನೂ ಸಿಕ್ಕಿಲ್ಲ ಅಂತ ಕೆಲವೊಂದು ಬಲ ಮತ್ತು ಎಡ ಅಂತ ಏನು ಒಂದು ಡಿವಿಷನ್ ಮಾಡಿದ್ದಾರೆ, ಒಂದು ಬೇರ್ಪಡಿಸಿದ್ದಾರೆ. ಅವರ ಒಂದು ಪರ ಮತ್ತು ವಾದ ಇದ್ದೇ ಇರ್ತವೆ. ಆದರೆ ಸರ್ಕಾರ finally who is the boss? Siddaramaiah is the boss because he is a C M of Karnataka. So ಅವ್ರು ಹೇಳಿದ್ದಾರೆ ನೈಜ ದಲಿತರಿಗೆ ಸರಿಯಾಗಿ ಮೀಸಲಾತಿ ಅಂತ ಸಿಗಬೇಕು, ಆದ್ದರಿಂದ ಒಳ ಮೀಸಲಾತಿಯನ್ನು ನಾವು ಜಾರಿಗೆ ತರ್ತೀವಿ ಅಂತ ಈವನ್ ಪ್ರಣಾಳಿಕೆ ಒಳಗೂ ಕೂಡ ಹೇಳಿದ್ವಿ. ಅದರ ಪ್ರಕಾರ ನಾವು ಜಾರಿಗೆ ತಂದೇ ತರ್ತೀವಿ ಅಂತ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ನಾಗಮೋಹನ್ ದಾಸ್ ಅವರ ಒಂದು ಸಮಿತಿಯ ವರದಿ ಪ್ರಕಾರನೇ ಒಂದು ಜಾರಿಗೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಅದರ ಪ್ರಕಾರ ಸುಪ್ರೀಂ ಕೋರ್ಟ್ ಹೇಗೆ ಹೇಳಿತ್ತು, ಒಳ ಮೀಸಲಾತಿಯನ್ನು ಜಾರಿಗೆ ತರೋದು ರಾಜ್ಯಗಳ ಕರ್ತವ್ಯ ಅಂತ ಏನು ಹೇಳಿತ್ತು, ಅದರ ಪ್ರಕಾರನೇ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅಂತ ಕೂಡ ಸಿ ಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. So this is very very important. ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್, ಬಲಗೈ ಸಮುದಾಯಕ್ಕೆ ಆರು ಪರ್ಸೆಂಟ್ ಆ್ಯಂಡ್ ಸ್ಪರ್ಶ ಸಮುದಾಯಕ್ಕೆ ಐದು ಪರ್ಸೆಂಟ್ ಏನು ಕಮಿಟಿ ರೆಕಮೆಂಡೇಶನ್ ಕೊಟ್ಟಿತ್ತು ಅದರ ಪ್ರಕಾರನೇ ನಾವು ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ಒಂದೇನು ಅಂದರೆ ಇಲ್ಲಿವರೆಗೂ ಕಾಲ್ಫಾರ್ಮ್ ಇಲ್ಲ, ಏನೂ ಇಲ್ಲ, ಏನು ಜೀವನಾನೋ ಏನು ಸುದ್ದೋ ಅಂತ ವಿದ್ಯಾರ್ಥಿಗಳೇನು ಉಪಯೋಗ ವಿಚಾರ ಮಾಡ್ತಿದ್ರಿ. ಇಷ್ಟೆಲ್ಲ ಆದಮೇಲೆ ನಿಮಗೆ ಭಾಳ ಆದರೆ ಇನ್ನೂ ಒಂದು ತಿಂಗಳು ಎರಡು ತಿಂಗಳೂ ಆಗಬಹುದಾ? ಮೀನ್ಸ್ ಅದ್ರೊಳಗೂ ಆಗ್ಬೋದು, ನಾನು ಹೇಳ್ತಾ ಇಲ್ಲ ಎರಡು ತಿಂಗಳೇ ಆಗುತ್ತೆ ಅಂತ, ಅದರೊಳಗೂ ಆಗ್ಬೋದು. ಬಟ್ ಮೀಸಲಾತಿ ಜಾರಿಗೆ ತಂದಿರುವುದರಿಂದ ಇನ್ನೊಂದು ತಿಂಗಳಲ್ಲಿ ಅಥವಾ ಇನ್ನೊಂದು ಎರಡು ತಿಂಗಳಲ್ಲಿ ವಿವಿಧ ಇಲಾಖೆಯಲ್ಲಿ ಖಾಲಿ ಇರುವ ವಿವಿಧ ವೃಂದಗಳ ಹುದ್ದೆಗಳ ಭರ್ತಿಗೆ ರಾಜ್ಯ ಸರ್ಕಾರ ಮುಂದಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಯಾರ್ಯಾರು ಓದ್ತಿದ್ರಿ, ಯಾರ್ಯಾರು ಕಷ್ಟಪಟ್ಟು ಏನೆಲ್ಲ ಆರ್ಟ್ಸ್ ಬಂದು ದುಡ್ಡಿಲ್ಲದೆ ಇರುವಾಗಲೂ ಸುಮ್ಮನೆ ಕೂತು ಇಲ್ಲೇ ಓದ್ತಿದ್ರಿ, ಮೈ ಹಂಬಲ್ ರಿಕ್ವೆಸ್ಟ್ ಕಂಟಿನ್ಯೂ. ನಾನು ಅವಾಗಿಂದನೂ ಇದನ್ನೇ ಹೇಳ್ತಿದ್ದೀನಿ, ಒಂದೇ ಸಾರ್ತಿಗೆ ಎಲ್ಲ ಒಂದು ಏನು ನೋಟಿಫಿಕೇಶನ್ ಬರ್ತವೆ. ಅದು ಆದ ನಂತರ ಎಲ್ಲರೂ ಮೂಗಿ ಬೀಳ್ತಾರೆ. ಇಲ್ಲಿವರೆಗೂ ಯಾರ್ಯಾರೆಲ್ಲ ಪ್ರಿಪ್ರೇಷನ್ ಮಾಡತ್ತಿರಲ್ಲ, ಆಲ್ರೆಡಿ ಏನು ಪ್ರಿಪ್ರೇಷನ್ ಮಾಡಿಲ್ಲ, ನಿಮಗೆ ಭಾಳ ಅಡ್ವಾಂಟೇಜ್ ಅದಾವು. ನಾನು ಮೊದಲು ಕೂಡ ಹೇಳಿದ್ದೀನಿ, ಯಾರ್ಯಾರೆಲ್ಲ ಆವಾಗ ಕ್ಲಾಸಿಗೆ ಬಂದಿರಿ ನೋಡ್ರಿ, ನಾವು ಎಷ್ಟು ಬ್ಯಾಚ್ಗಳನ್ನ ಕಂಡಕ್ಟ್ ಮಾಡಿದ್ವಿ, P S I paper one ಆಗಿರಬಹುದು ಆ್ಯಂಡ್ ಇವನ್ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಕರೆಕ್ಟಾಗಿ ಬಂದು ಬರೀತಿದ್ದೀರಾ. You are doing right thing guys. ನಮ್ಮ ಕಡೆ ಬರೀತಾ ಇರೋರೇ ಅಂತಲ್ಲ, ಎಲ್ಲೇ ಇದ್ದು ಪ್ರಾಕ್ಟೀಸ್ ಮಾಡ್ತಿದ್ರು, just go on with that. ನಿಮ್ಮ ಪ್ರಾಕ್ಟೀಸ್ನ ಕಂಟಿನ್ಯೂ ಮಾಡಿರಿ. ಸೊ ಸರ್ಕಾರದಿಂದಂತೂ ಗ್ರೀನ್ ಸಿಗ್ನಲ್ ಸಿಕ್ಕೈತಿ, ಇದು ಇಷ್ಟೇ ಬೇಕಾಗಿತ್ತು. I am sure ಈ ವಿಡಿಯೋ ನೋಡಿ ಭಾಳ ಜನ ಈಗ ನಾನು ಇದನ್ನು ಹನ್ನೊಂದು ಗಂಟೆಗೆ ವಿಡಿಯೋ ಮಾಡ್ತಿದ್ದೀನಿ and you feel happy, even I felt happy for you people, ಸ್ಟೂಡೆಂಟ್ಸ್ಗಾಗಿ. ಎದಕ್ಕಂದರೆ ನನ್ನ ಹತ್ರ ಬಂದು ಭಾಳ ಜನ ಗೋಳಾಡ್ತಾರೆ ವಿದ್ಯಾರ್ಥಿಗಳು. ಈವನ್ ಲೈಬ್ರರಿ ಆಗಿರ್ಬೋದು, ಇನ್ಸ್ಟಿಟ್ಯೂಟ್ಸ್ಗಳಾಗಿರ್ಬೋದು, ಅಡ್ಮಿಷನ್ ಕಮ್ಮಿ ಆಗ್ತೇವೆ ಅಂತ ಗೋಳಾಡ್ತಿದ್ರು. And finally government green signal ಕೊಟ್ಟಿರೋದ್ರಿಂದ ನಾವು ತರ್ತೀವಿ, ತಂದೇ ತರ್ತೀವಿ ಅಂತ ಹೇಳಿದ್ರಿಂದ ಒಂದು ಖುಷಿಯ ವಿಚಾರ. ಆದ್ದರಿಂದ ಹಾಂ, ಮತ್ತೆ ಕಮೆಂಟ್ ಹಾಕಬೇಡ್ರಿ ಸರ್ ತರ್ತೇವೆ ಅನ್ನೋದು ಬ್ಯಾಡ್ರಿ, ನಮಗೆ ಹಿಂಗೆ ಹೇಳಾತ್ ಭಾಳ ದಿನ ಆಯಿತು, ಯಾವಾಗ ತರ್ತಾರೆ ಹೇಳ್ರಿ. No guys, okay, green signal ಆದರೂ ಕೊಟ್ಟಿದೆ ಅಲ್ವಾ ಡೈಲಿ ಹಂಟ್ ಒಳಗೆ ನಾನು ನೋಡಿ ನಿಮಗೆ ಹೇಳ್ತಾ ಇರೋದು. ಸೊ ನಾಳೆ ಪೇಪರ್ ಒಳಗೆ ಇನ್ನೂ ಒಂದು ಸ್ವಲ್ಪ ಸ್ಪಷ್ಟವಾಗಿ ಬರುತ್ತೆ. ನಾಳೆ ಇದ್ರ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ ನಾನು. ಅಲ್ಲಿವರೆಗೂ let's hope ಜಲ್ದಿ ಮುಗಿಯುತ್ತೆ, ನಿಮಗೆ ಕಾಲ್ಫಾರ್ಮ್ ಬರುತ್ತೆ ಅನ್ನುವಂಥ ಹೋಪ್ನೊಳಗೆ ಇರಿ guys. Thank you so much for watching the video. Bye, take care.